ಬೆಂಗಳೂರಿನಲ್ಲಿ ಖತರ್ನಾಕ್ ಕಳ್ಳರ ಗ್ಯಾಂಗ್ ಒಂದಿದೆ. ಇವರ ಟಾರ್ಗೆಟ್ ಎ ಟಿ ಎಂ. ನೋಡಿ, ಬೆಂಗಳೂರಿನಲ್ಲಿ ಎ ಟಿ ಎಂ ಕಳ್ಳತನದ ಖತರ್ನಾಕ್ ಗ್ಯಾಂಗ್ ಹೆಂಗೆ ಕಳ್ಳತನ ಮಾಡುತ್ತೆ ಅಂತ ನಾವು ತೋರಿಸ್ತಾ ಹೋಗ್ತೀವಿ. ಬೆಡ್ಶೀಟ್ ಸುತ್ಕೊಂಡು ಬರ್ತಾರೆ ಈ ಎ ಟಿ ಎಂ ಕಳ್ಳರ ಗ್ಯಾಂಗ್. ಒಂದೇ ದಿನದಲ್ಲಿ ಎರಡು ಕಡೆ ಎ ಟಿ ಎಂ ಹಣವನ್ನು ಕಳ್ಳತನ ಮಾಡಿದ್ದಾರೆ ಎನ್ನುವಂತಹ ಸದ್ಯದ ಮಾಹಿತಿ ಇದೆ. ಹೊಸೂರಿನಲ್ಲಿ, ಬೆಳಂದೂರಿನಲ್ಲಿ ಎ ಟಿ ಎಂ ಕಳ್ಳತನವಾಗಿದೆ. ಹೇಗೆ ಬರ್ತಾರೆ ಇವರು? ಬೆಡ್ಶೀಟ್ ಸುತ್ಕೊಂಡು ಬರ್ತಾರೆ. ಯಾಕಂದರೆ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇರುತ್ತೆ, ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ. ಕೆಲವೊಂದು ಎ ಟಿ ಎಮ್ಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಬರೀ ಸೈರನ್ ಇಟ್ಬಿಟ್ಟಿರ್ತಾರೆ. ಸೊ ಇಂಥ ಕೆಲವೊಂದು ಎ ಟಿ ಎಮ್ ಬೂತ್ ಅಂತ ಏನಿರುತ್ತೆ, ಅಲ್ಲಿ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಇರುತ್ತೆ ಅಂತೇಳಿ. ಬೆಡ್ಶೀಟ್ ಸುತ್ಕೊಂಡು ಬರುವಂತಹ ಈ ಖತರ್ನಾಕ್ ಕಳ್ಳರು ಹೇಗೆ ಹಣ ದೋಚ್ತಾರೆ ಅನ್ನೋದನ್ನು ನೀವಿಲ್ಲಿ ನೋಡಬಹುದು. ಸಿ ಸಿ ಟಿ ವಿ ಕ್ಯಾಮ್ರಾಗೆ ಕಪ್ಪು ಸ್ಪ್ರೇ ಹೊಡಿತಾರೆ. ನೋಡಿ, ಬೆಡ್ಶೀಟ್ ಹಾಕ್ಕೊಂಡು ಬರುವಂತಹ ಈ ಖತರ್ನಾಕ್ ಕಳ್ಳರು ಮೊದಲು ಮಾಡೋ ಕೆಲಸ ಏನು ಅಂದರೆ ಕಪ್ಪುದೊಂದು ಸ್ಪ್ರೇ ಇಟ್ಕೊಂಡಿರ್ತಾರೆ. ಹೆಂಗೋ ಕ್ಯಾಮ್ರಾ ಇರುತ್ತಲ್ಲ, ಆ ಕ್ಯಾಮ್ರಾಗೆ ಸ್ಪ್ರೇ ಹಾಕ್ಬಿಡೋದು. ಆವಾಗ ನೋಡಿ ಹಿಂಗೆ ಮಬ್ಬಾಗ್ಬಿಡತ್ತೆ, ಕಾಣಿಸೋದೇ ಇಲ್ಲ. ಕ್ಯಾಮ್ರಾ ಕೆಲಸ ಮಾಡ್ತಿದ್ರು ಕೂಡ ಅದು ವಿಜುವಲ್ ಕ್ಯಾಪ್ಚರ್ ಆಗಲ್ಲ. ಅಲ್ಲೇನಾಗ್ತಿದೆ ಆ ದೃಶ್ಯಗಳು ಕಂಡು ಬರೋದಿಲ್ಲ. ಮೊದಲನೇದಾಗಿ ಬೆಡ್ಶೀಟ್ ಸುತ್ಕೊಂಡು ಬರೋದ್ರಿಂದಾಗಿ ಮುಖ ಗೊತ್ತಾಗಲ್ಲ. ಕ್ಯಾಮ್ರಾಗೆ ಆ ಬ್ಲ್ಯಾಕ್ ಕಪ್ಪು ಬಣ್ಣದ ಸ್ಪ್ರೇ ಹಾಕೋದ್ರಿಂದಾಗಿ ಕ್ಯಾಮ್ರಾ is working ಅಂದರೂ ಕೂಡ ವಿಡಿಯೋ ಕ್ಯಾಪ್ಚರ್ ಆಗೋದಿಲ್ಲ. ಹಾಗಾಗಿ ನೋಡಿ, ಹೊಸೂರು ಬೆಳ್ಳಂದೂರಿನಲ್ಲಿ ಎರಡು ಕಡೆ ಇವರು ಕಳ್ಳತನ ಮಾಡಿದ್ದಾರೆ. ಸಿ ಸಿ ಕ್ಯಾಮ್ರಾಗೆ ಕಪ್ಪು ಸ್ಪ್ರೇ ಹೊಡಿತಾರೆ, ಗ್ಯಾಸ್ ಕಟ್ರ್ ತಗೋತಾರೆ, ಅದರಿಂದ ಕಳ್ಳತನ ಮಾಡ್ತಾರೆ. ಬೆಳ್ಳಂದೂರಿನ ಎ ಟಿ ಎಮ್ ಒಂದರಲ್ಲಿ ಹದಿನಾರು ಲಕ್ಷದ ಐವತ್ತಾರು ಸಾವಿರದ ಎಂಟುನೂರು ರೂಪಾಯಿ ಕಳ್ಳತನ ಮಾಡಿದ್ದಾರೆ ಅಂತ ಸದ್ಯದ ಮಾಹಿತಿ ಇದೆ. ಜುಲೈ ಆರನೇ ತಾರೀಕು ನಡೆದಿರುವಂಥ ಘಟನೆ ಇದು. ಘಟನೆ ಸಂಬಂಧ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಆ ಆರೋಪಿಗಳೇನು ಮಾಡ್ತಾರೆ, ಕಳ್ಳರು ಬೆಡ್ಶೀಟ್ ಸುತ್ಕೊಂಡ್ಬಂದು ಕೃತ್ಯ ಎಸಗೋದಕ್ಕೆ ಮುಂದಾಗಿರೋದು ಎಲ್ಲವೂ ಕೂಡ ಈ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.